majestic ನಲ್ಲಿರುವಂಥ ಪ್ರತಿಯೊಂದು ಅಂಗಡಿಗಳಿಗೂ ಗ್ಯಾರಂಟಿ ನ್ಯೂಸ್ನ ಕ್ಯಾಮ್ರಾ ಹೋಗಿತ್ತು. ಪ್ರತಿಯೊಂದು ಅಂಗಡಿಗಳಿಗೆ ಹೋಗಿ ಅಲ್ಲಿನ ಆಹಾರದ ಒಂದು ವ್ಯವಸ್ಥೆ ಯಾವ ರೀತಿ ಆಗಿದೆ, ಅಲ್ಲಿ ಧೂಳುಮಯ ಆಹಾರ ಇಟ್ಟಿದ್ದಾರೆ, ಧೂಳು ಧೂಳು ಹಿಡ್ಕೊಂಡಿದೆ ಎಲ್ಲ ಕ್ರೀಮ್ ಬನ್ನು ಬೇರೆ ಬೇರೆ ತಿನ್ನುವಂಥ ಆಹಾರಗಳಿಗೆ. ಆದರೂ ಕೂಡ ಅಷ್ಟು ಕೇರ್ಲೆಸ್ಸಿಂದಾನೇ ಮಾತಾಡ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ. ಇದೆಲ್ಲದರ ಜೊತೆಗೆ BMTC ಅಧಿಕಾರಿಗಳು ಏನಪ್ಪ ಮಾಡ್ತಾ ಇದ್ದಾರೆ, ಏನು ಡ್ಯೂಟಿ ಮಾಡ್ತಾ ಇದ್ದೀರಾ ಹಾಗಾದ್ರೆ ನೀವು? ಪ್ರತಿನಿತ್ಯ ನಿಮಗೆ ಗೊತ್ತೇ ಇದೆ BMTC ಅಧಿಕಾರಿಗಳಿಗೆ ನೀವು ಯಾವಾಗಲೂ majestic ನಲ್ಲಿ ಸುತ್ತಾಡ್ತಾ ಇರ್ತೀರಾ ಮತ್ತು ಅಲ್ಲಿನ ಅಂಗಡಿ ಮುಂಗಟ್ಟುಗಳು ಯಾವ ರೀತಿಯ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತವೆ, ಅಲ್ಲಿನ ಫುಡ್ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಎಲ್ಲದರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಪ್ರಯಾಣಿಕರ ಆರೋಗ್ಯದ ಬಗ್ಗೆ ನಿಮಗೆ ಸ್ವಲ್ಪನೂ ಕಾಳಜಿ ಇಲ್ವಾ ಹಾಗಾದ್ರೆ? majestic ಅಂಗಡಿಗಳ ಕಡೆ ಯಾಕೆ ಮುಖ ಮಾಡ್ತಾ ಇಲ್ಲ ನೀವೆಲ್ಲ? ಪ್ರಯಾಣಿಕರು ಧೂಳು ಹೊಗೆ ತುಂಬಿದ ಆಹಾರವನ್ನ ತಿಂತಿದ್ದಾರೆ. ಕಲುಷಿತ ಆಹಾರ ಕೊಡ್ತಾ ಇದ್ರು ಕೂಡ ತಪ್ಪೇ ಮಾಡ್ತಿಲ್ಲ ಅಂತಾರೆ ವ್ಯಾಪಾರಸ್ಥರು. ಗ್ಯಾರಂಟಿ ನ್ಯೂಸ್‌ನಲ್ಲಿ ಮೆಜೆಸ್ಟಿಕ್ ಅಂಗಡಿಗಳ ರಿಯಾಲಿಟಿ ಚೆಕ್. ಆಹಾರ ಇಲಾಖೆ ನೋಟಿಸ್ ಕೊಟ್ಟರು ಕ್ಯಾರೆ ಅಂತ ಇಲ್ಲ ವ್ಯಾಪಾರಸ್ಥರು. ತಿಂಡಿ ತಿನಿಸು ಕಲುಷಿತ ಆಗ್ತಿದ್ರು ಎಲ್ಲಿ ತೋರಿಸಿ ಅಂತ ಕೇಳ್ತಾರೆ. ಗ್ಯಾರಂಟಿ ನ್ಯೂಸ್ ಕ್ಯಾಮ್ರಾದಲ್ಲಿ ಡೇಂಜರ್ ತಿನಿಸುಗಳ ದೃಶ್ಯ ಸೆರೆಯಾಗಿದೆ. ಬಿಬಿಎಂಪಿ ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಏನ್ ಮಾಡ್ತಾ ಇದ್ದೀರಾ ಹಾಗಾದ್ರೆ ನೀವು? BMTC ಅಧಿಕಾರಿಗಳೇ ಇದೇನ್ ಡ್ಯೂಟಿ ಮಾಡ್ತಾ ಇದ್ದೀರಾ? majestic ಅಂತ ಅಂದ್ರೆ ಬೆಂಗಳೂರಿನ ಹೃದಯ ಭಾಗ. ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಸ್ಗಳು ಬರ್ತವೆ ಅಂತ ಅಂದ್ರೆ ಅದು ನಿಲ್ಲದೆ ಲಾಸ್ಟ್ ಸ್ಟಾಪ್ ಅಂತ ಅಂದ್ರೆ ಅದು majestic. ಬಂದ ತಕ್ಷಣ ಏನ್ ಸಿಗುತ್ತೆ ಅದನ್ನು ತಿಂತಾರೆ. ಇದು ಕೇವಲ majestic ನ ಒಳಭಾಗದಲ್ಲಿ ಇರುವಂತ ಅಂಗಡಿಗಳ ಕತೆ. ಇನ್ನು ಹೊರಭಾಗದಲ್ಲಿ ಅಲ್ಲಲ್ಲಿ ಅಂಗಡಿಗಳನ್ನ ಇಟ್ಕೊಂಡು ಈ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಅಂತ ಹೇಳಿ ಬಡಿಸ್ತಾ ಇರ್ತಾರಲ್ಲ, ಕೊಡ್ತಾ ಇರ್ತಾರಲ್ಲ ವ್ಯಾಪಾರಸ್ಥರು, ಅಲ್ಲಿ ಕತೆ ನೋಡ್ಬಿಟ್ರೆ ನೀವು majestic ಹೋಗೋದೇ ಇಲ್ಲ, ಹಂಗಿದೆ ಪರಿಸ್ಥಿತಿ. ಇದು ಎರಡು ಇಲಾಖೆ ನಿರ್ಲಕ್ಷ್ಯಕ್ಕೆ ಹಿಡಿದಂತ ಕೈಗನ್ನಡಿ. ಬಾಡಿಗೆ ಕೊಟ್ಟ BMTC ಅಧಿಕಾರಿಗಳ ಗಮನಕ್ಕೆ ಇದು ಬಂದಿಲ್ವಾ ಹಾಗಾದ್ರೆ? ಸಾರಿಗೆ ಸಚಿವರೇ, ಆರೋಗ್ಯ ಸಚಿವರೇ, ಸ್ವಲ್ಪ majestic ಗೆ ಬನ್ನಿ. ನಿಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದಾವೆ ಇಲ್ಲಿ. ಆರೋಗ್ಯ ಸಚಿವರ ತವರು ಕ್ಷೇತ್ರದಲ್ಲೇ ಆರೋಗ್ಯಕ್ಕಿಲ್ಲ ಬೆಲೆ. ದಿನೇಶ್ ಗುಂಡೂರಾವ್. ನಗರದ ಹೃದಯ ಭಾಗದಲ್ಲಿದೆ ಜೀವ ಕೊಲ್ಲುವ ಸ್ಲೋ ಪಾಯ್ಸನ್. ಗ್ಯಾರಂಟಿ ನ್ಯೂಸ್ನಲ್ಲಿದೆ ವಿಷಾಹಾರದ ಕಠೋರ ಸತ್ಯ. ಇದು ಎರಡು ಇಲಾಖೆಯ ನಿರ್ಲಕ್ಷ್ಯಕ್ಕೆ ಹಿಡಿದಂತ ಕೈಗನ್ನಡಿ. ಯಾವ್ಯಾವ ಇಲಾಖೆ? ಬಾಡಿಗೆ ಕೊಟ್ಟು BMTC ಅಧಿಕಾರಿಗಳು ಇದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಸಾರಿಗೆ ಸಚಿವರು, ಆರೋಗ್ಯ ಸಚಿವರು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ನಿಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದಾವೆ. ಆರೋಗ್ಯ ಸಚಿವರ ತವರು ಕ್ಷೇತ್ರದಲ್ಲೇ ಆರೋಗ್ಯಕ್ಕೆ ಒಂದು ಗ್ಯಾರಂಟಿ ಇಲ್ಲ. ನಗರದ ಹೃದಯ ಭಾಗದಲ್ಲಿದೆ ಜೀವ ಕೊಲ್ಲುವಂತ ಸ್ಲೋ ಪಾಯ್ಸನ್.
ಗ್ಯಾರಂಟಿ ನ್ಯೂಸ್ನಲ್ಲಿದೆ ವಿಷಾಹಾರದ ಕಠೋರ ಸತ್ಯ. ಇದು ಎರಡೂ ಇಲಾಖೆ ನಿರ್ಲಕ್ಷ್ಯಕ್ಕೆ ಹಿಡಿದಂತ ಕೈಗನ್ನಡಿ, ಆರೋಗ್ಯ ಇಲಾಖೆ ಮತ್ತು ಸಾರಿಗೆ ಇಲಾಖೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಶಮ್ಮಿ ಶೆಟ್ಟಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಮ್ಮಿ ಶೆಟ್ಟಿ, ವೆರಿ ಗುಡ್. ನೀವು majestic ನ ಸುತ್ತಮುತ್ತ ಓಡಾಡಿ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಜನರ ಮನ ಮುಟ್ಟುವಂತೆ ಮಾತಾಡಿದ್ದೀರಿ ಮತ್ತು ಅಲ್ಲಿನ ಜನರ ಅಲ್ಲಿನ ವ್ಯಾಪಾರಿಗಳ ಕತೆ ಏನು ಅಂತ ತಿಳಿಸಿದ್ದೀರಿ. ಸೊ ನೀವಲ್ಲಿ ಹೋದಾಗ ಹೆಂಗಿತ್ತು ಪರಿಸ್ಥಿತಿ? ಈಗ ರಿಯಾಲಿಟಿ ಚೆಕ್ ಮಾಡಿದ್ದೀರಿ, ಅದಾದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳು ಏನಾದರೂ ಬಂದಿದ್ದಾರಾ?
ರಾಮ್, ಇತ್ತೀಚೆಗಷ್ಟೇ ಆಹಾರ ಇಲಾಖೆ ಒಂದು ಮಹತ್ವದ ಕ್ರಮ ಕೈಗೊಳ್ಳುತ್ತೆ. ರಾಜ್ಯಾದ್ಯಂತ ಇರುವಂತಹ ಹೋಟೆಲ್ಗಳು, 800ಕ್ಕೂ ಹೆಚ್ಚು ಹೋಟೆಲ್ಗಳ ಪರಿಶೀಲನೆ ಮತ್ತು ಬೀದಿ ಬದಿ ಅಂಗಡಿಗಳ ಪರಿಶೀಲನೆಗೆ ಮುಂದಾಗತ್ತೆ. ಹಾಗಾದ್ರೆ majestic ಬಸ್ನ ಬಸ್ ನಿಲ್ದಾಣದಲ್ಲಿರುವಂತಹ ಅಂಗಡಿಗಳ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಗ್ಯಾರಂಟಿ ನ್ಯೂಸ್ ರಿಯಾಲಿಟಿ ಚೆಕ್ಗೆ ಹೋದಾಗ ಅಲ್ಲಿ ಕಂಡು ಬಂದಿದ್ದು ಏನಂದ್ರೆ, ಅಲ್ಲೇ ಬಸ್ಗಳು ಓಡಾಡ್ತವೆ, ಧೂಳು ಹೊಗೆಗಳು ಬಸ್ನಿಂದ ಹೊರಬರ್ತಾ ಇರತ್ತೆ. ಆದ್ರೆ ಅಲ್ಲಿನ ಅಂಗಡಿಗಳು ಏನಿದೆ, ಕಂಪ್ಲೀಟ್ ಎಲ್ಲಾ ಅಂಗಡಿಗಳು ಕೂಡ ತೆರೆದು ಅಂಗಡಿಯ ಆಹಾರಗಳನ್ನಿರ್ಬೋದು, ಏನು ಬ್ರೆಡ್ ಬನ್ ಇರ್ಬೋದು ಅಥವಾ ಮೊಟ್ಟೆ ಪಪ್ಸ್ ಇರ್ಬೋದು, ಇಂತಹ ಎಲ್ಲ ಆಹಾರ ಪದಾರ್ಥಗಳನ್ನ ಓಪನ್ ಆಗಿ ತೆರೆದಿಟ್ಟು ದುಡ್ಡು ಮಾಡ್ಲಿಕ್ಕೆ ಮುಂದಾಗಿರುವಂಥದ್ದು ಅಥವಾ ಅದನ್ನ ಸೇಲ್ ಮಾಡುವುದಕ್ಕೆ ಮುಂದಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ BBMP ಅಧಿಕಾರಿಗಳು ಕೂಡ ಕೈಕಟ್ಟಿ ಅಥವಾ ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಅನ್ನುವಂತಹ ಪ್ರಶ್ನೆ ನಮಗೂ ಮೂಡುತ್ತೆ. ಯಾಕಂತಂದ್ರೆ ಅದೇ ಜಾಗದಲ್ಲಿ ಓಡಾಡ್ತಾ ಇರ್ತಾರೆ, ಅಲ್ಲಿನ HODಗಳಿರ್ಬೋದು ಅಥವಾ ಬಸ್ ನಿಲ್ದಾಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು. ಆದ್ರೆ ಯಾರೂ ಕೂಡ ಜನರ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಯಾರೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ, ಅಥವಾ ಆ ಅಂಗಡಿಯ ಮಾಲೀಕರಿಗೆ ಎಚ್ಚರಿಕೆಯನ್ನ ಕೊಡುವುದಕ್ಕೂ ಕೂಡ ಮುಂದಾಗಿಲ್ವಾ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲೂ ಮೂಡುತ್ತೆ.
ಶಮ್ಮಿ ಶೆಟ್ಟಿ, ಈಗ ನೀವು ಹೋದಂತಹ ಸಂದರ್ಭದಲ್ಲಿ ಅಂಗಡಿಯವ್ರನ್ನೆಲ್ಲ ಮಾತಾಡಿಸಿದ್ರಿ, ಆದರೆ ಅವರೆಲ್ಲ ಕೇರ್ಲೆಸ್ ಆಗಿ ಉತ್ತರವನ್ನ ಕೊಟ್ಟಿದ್ದನ್ನು ನಾವು ಗಮನಿಸಿದ್ವಿ. ಇಲ್ಲ, ಈಗ ಇಟ್ಟಿದ್ದೀವಿ, ನಾವು ಏನು ತಪ್ಪು ಮಾಡಿಲ್ಲ, ಈ ರೀತಿಯಾದಂಥ ಹೇಳಿಕೆಗಳನ್ನು ಅವ್ರು ಕೊಡ್ತಾ ಇದ್ರು. ಸೊ ಇದನ್ನ ನೀವು BMTC ಅಧಿಕಾರಿಗಳ ಗಮನಕ್ಕೆ ತಂದ್ರ ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅವ್ರೇನು ಹೇಳಿದ್ರು?
ಹೌದು, ಅಲ್ಲಿ ಇಂತಹ ಪರಿಸ್ಥಿತಿಯನ್ನ ನೋಡಿದಂತಹ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳ ಗಮನಕ್ಕೂ ಕೂಡ ತರುವಂತಹ ಪ್ರಯತ್ನ ಗ್ಯಾರಂಟಿ ನ್ಯೂಸ್ ಮಾಡ್ತು. ಆದ್ರೆ ಆ ಸಂದರ್ಭದಲ್ಲಿ ಅಧಿಕಾರಿಗಳ ಉತ್ತರ ಯಾವ ರೀತಿಯಾಗಿತ್ತು ಅಂದ್ರೆ, ನಾವು ಈಗಾಗಲೇ ಎಲ್ಲರಿಗೂ ಕೂಡ ಪರಿಶೀಲನೆ ಮಾಡಿದೀವಿ, ಎಲ್ರಿಗೂ ಕೂಡ ನೋಟಿಸ್ ಜಾರಿ ಮಾಡಿದೀವಿ, ಮತ್ತೆ ಅವರಿಗೆ ಯಾವ ರೀತಿಯಾಗಿ ಪ್ರಿಕಾಕ್ಷನ್ ತಗೊಳ್ಬೇಕು ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ನೀಡಿದೀವಿ. ನಿಮ್ಮ ಗ್ರೌಂಡ್ ರಿಪೋರ್ಟ್ ಅಥವಾ ಏನು ನೀವು ಬಂದು ಏನು ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀರಾ ಅದರ ಅಗತ್ಯ ಏನೂ ಇಲ್ಲ, ನಾವು ಈಗಾಗಲೇ ನಮ್ಮ ಅಧಿಕಾರಿಗಳಿಂದ ನಾವು ತಿಳಿಸುವಂತಹ ಪ್ರಯತ್ನ ಮಾಡಿದೀವಿ. ಈಗ ಏನ್ ನೀವು ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದ್ದೀರಾ ಅದು ಅವರು ಅಧಿಕಾರಿಗಳು ಕೂಡ ಒಂದ್ ರೀತಿಯಲ್ಲಿ ಉಡಾಫೆಯ ಉತ್ತರ ಕೊಟ್ಟಿರುವಂತದ್ದು ನೀವು ಗಮನಿಸಿರ್ಬೋದು ವಿಡಿಯೋದಲ್ಲಿ. ಅಂಗಡಿಯಲ್ಲಿ ಪ್ರತಿ ಅಂಗಡಿಯಲ್ಲೂ ಕೂಡ ಒಂದೇ ಉತ್ತರ, ನಾವು ನಿನ್ನೆ ಕೆಲಸಕ್ಕೆ ಜಾಯಿನ್ ಆಗಿದ್ವಿ, ಮತ್ತೆ ಈಗ ಏನು ಆಹಾರವನ್ನ ತೆರೆದಿಟ್ಟಿರುವಂಥದ್ದು, ನಾವು ಈಗ ಮುಚ್ಚಿಡ್ತೀವಿ, ಈಗ ಆಹಾರ ಅಂಗಡಿಗೆ ಬಂದಿರುವಂಥದ್ದು, ಈ ರೀತಿಯಾದಂತಹ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ರು. ಆದ್ರೆ ಗ್ಯಾರಂಟಿ ನ್ಯೂಸ್ ಎರಡೆರಡು ಬಾರಿ ಅಂಗಡಿಗಳಿಗೆ ಹೋಗುವಂತ ಪ್ರಯತ್ನ ಮಾಡಿತ್ತು, ಎರಡೆರಡು ಬಾರಿ ಎಚ್ಚರಿಕೆಯನ್ನ ನೀಡುವಂಥದ್ದು ಮತ್ತೆ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡಿತ್ತು. ಆ ಸಂದರ್ಭದಲ್ಲೂ ಕೂಡ ಆ ಅಂಗಡಿಯ ಹುಡುಗರು ಅಥವಾ ಅಂಗಡಿಯ ಮಾಲೀಕರಿಂದ ಬಂದಂತಹ ಉತ್ತರ ಒಂದೇ, ನಾವು ಈಗ ಇವಾಗ ತೆಗೆದಿಟ್ಟಿರುವಂಥದ್ದು, ಈಗ ರ್ಯಾಪ್ ಮಾಡ್ತೀವಿ, ಈಗ ಮುಚ್ಚಿಡ್ತೀವಿ ಅಂತ. ಹಾಗಾದ್ರೆ ಆಹಾರ ಇಲಾಖೆ ಆಗಿರ್ಬೋದು ಅಥವಾ BBMP ಅಧಿಕಾರಿ ಇರ್ಬೋದು ಅಥವಾ BMTC ಅವರಿಗೆ ಏನು ಅಂಗಡಿ ಬಾಡಿಗೆಯನ್ನ ನೀಡಿದ್ದಾರೆ, ಆ BMTC ಅಧಿಕಾರಿಗಳಿಗೆ ಅಲ್ಲಿ ಓಡಾಡುವಂತಹ ಜನರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇಲ್ವಾ ಅಥವಾ ಅವರ ಆರೋಗ್ಯದ ಬಗ್ಗೆ ಕಾಳಜಿ ಇಲ್ವಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಹಾಗಾದ್ರೆ ಅಥವಾ ತಮ್ಮ ಮನೆಯ ಮಕ್ಕಳಿಗೆ ಅದೇ ಆಹಾರವನ್ನು ತಿನ್ನಿಸ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ರಾಮ್.
Yes, thank you Shami Shetty ತಮ್ಮೆಲ್ಲ ಮಾಹಿತಿಗಾಗಿ.